ಹಾಗೆ ಶಾಲಿಮಾರ್ ಹೋಟ್ಲ್ ಹೋಗೋಡೆ ಮಾಲಿ ಶಾಲಿಮಾರ್ ಹೋಟ್ಲ್ ಹೋಗೋ ಎಲ್ಲ ಮಾಹಿತಿ ಇದೆ. ಹೋಟ್ಲಿಗೆ ಹೋಗಿ ಮನೆ ತರ್ತಾನೆ ಮಾಹಿತಿ ಇದೆ, ಗೊತ್ತಿಲ್ಲ ಕರೆಕ್ಟಾಗಿ, ಇನ್ನು ಕನ್ಫರ್ಮ್ ಮಾಡ್ಬೇಕು ಅದು. ಇದು ಹೋಟ್ಲಿಂದ ಅಣ್ಣ ಇದು. ನಾನು ನೀನು ಹೊಡೆದಾಕಿ ಬಿಡೋದು ಒಂದು ನಾನು ಒಬ್ಬನೇ
ಇಲ್ಲೇ ಮಾಜರ್ ಮಾಡಿದ್ರೆ ಅದನ್ನ ಓಪನ್ ಮಾಡ್ತಾರೆ ಸರ್. ಇಲ್ಲಿ ಬಿಚ್ಚು ಬಿತ್ತಾರೆ. ಇಲ್ಲಿ ಮಾಜರ್ ಮಾಡಿದ್ರೆ
ಮಾಶಲ್ಲ ಇದ್ರಲ್ಲಿ ಮಾಶಲ್ಲ ಐತಲ್ಲ. ತನ್ನು ಅಂತ ಅವನ ಹೆಸರು, ಅವನ ಹೆಸರು ತನ್ನು ಅಂತೇಳಿ. ಶಿರಾಳಕೊಪ್ಪದಿಂದ ಹೊರಟಾಗ ಫೋನ್ ಮಾಡೋದು ಅಲ್ಲಿಂದ.
ಏಯ್ ದಡ್ಡ, ಆಮೇಲೆ ಮತ್ತೆ ಕೈ ತರ್ತೀಯ.
ಒಂದು ನಿರಂತರವಾಗಿ ಹಿಂದೂ ಜಾಗರಣ ವೇದಿಕೆ ಸಾಗರ ತಾಲೂಕಲ್ಲಿ ಗೋ ಹತ್ಯೆ ನಡೀತಾ ಇದೆ, ಗೋ ಕಳ್ಳತನ ನಡೀತಾ ಇದೆ, ಹಸು ಕಳ್ಳತನ ನಡೀತಾ ಇದೆ ಅಂತ ಹೇಳಿ ನಿರಂತರವಾಗಿ ಹಿಂದೂ ಜಾಗರಣ ವೇದಿಕೆ ಮತ್ತು ಪರಿವಾರ ಸಂಘಟನೆಗಳ ಆಗ್ರಹ ಮಾಡ್ತಾ ಇತ್ತು. ಅದೇ ಹಿನ್ನೆಲೆ ಇದನ್ನು 3 ತಿಂಗಳಿಂದ ಇದನ್ನು ನಾವು ಇಲಾಖೆ ಗಮನಕ್ಕೆ ತಂದಿರೋ ಸಹ ಇಲಾಖೆಯವರು ಸಹ ಅದನ್ನು ಮಾಹಿತಿಯನ್ನು ಕೊಟ್ಟರು ಸಹ ಯಾವುದೇ ಕ್ರಮ ಕೈಗೊಳ್ಳದಾಗ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಮತ್ತು ಪರಿವಾರದ ಕಾರ್ಯಕರ್ತರು ಇದನ್ನು ಇವತ್ತು ಹಿಡಿದಿದ್ದಾರೆ. ಈ ರೀತಿ ನಿತ್ಯ ನಿರಂತರವಾಗಿ ಗೋ ಕಳ್ಳತನ ಆಗ್ತಾ ಇದೆ. ತಕ್ಷಣವೇ ಅದನ್ನು ಆಟೋ ಬಿಟ್ಟು ಓಡೋಗಿದ್ದಾನೆ, ಅವ್ನು ತಕ್ಷಣವೇ ಬಂಧಿಸಬೇಕು. ಇದು 3 ತಿಂಗಳಿಂದ ನಿರಂತರವಾಗಿ ಇಲ್ಲಿರೋ ಹೋಟೆಲ್ಗಳಿಗೆ, ಮನೆಗಳಿಗೆ ಹಂಚ್ತಾ ಇದ್ದಾರೆ. ಅವನು ಆಟೋ ಬಿಟ್ಟು ಓಡೋಗಿದ್ದಾನೆ, ಅವ್ನು ತಕ್ಷಣ ಬಂಧಿಸಬೇಕು. ಇಲ್ಲದೆ ಹೋದರೆ ಸಾಗರದಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ.
ಶಿರಾಳಕೊಪ್ಪ ಅಲ್ಲಿ ಒಂದು ಒಳ್ಳೆ ದನ ಎಲ್ಲಿ ಕಡ್ದಾನ ಅಲ್ಲಿಂದ ತರ್ಬ ಅಲ್ಲೇ ಹರ್ಸಿದ್ದಾರೆ.
ಶಿರಾಳಕೊಪ್ಪದಲ್ಲಿ ಅವನ ಮನೆ ಇದೆ. ಅಲ್ಲಿ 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 ಹೋಗಿ ಸಿಕ್ಕಿದ್ರೆ ಅವ್ನು ಸಿಗ್ತಾನೆ. ಅವನ ಅಡ್ರೆಸ್ ಕೂಡ ನಮ್ಮ ಕೈಯಲ್ಲಿದೆ. ಅವನು ತಕ್ಷಣವೇ ಬಂಧಿಸಬೇಕು ಅಂತೇಳಿ ಹಿಂದೂ ಜಾಗರಣ ವೇದಿಕೆ ಆಗ್ರಹ ಮಾಡ್ತಾಯಿದೆ. ಸಾಗರ ತಾಲೂಕಲ್ಲಿ ನಿತ್ಯ ನಿರಂತರವಾಗಿ ಗೋಕಳ್ತನ ಮತ್ತು ಗೋ ಹತ್ಯೆ ಆಗ್ತಾಯಿದೆ. ನಿನ್ನೆ ರೆಡ್ ಚಿಲ್ಲಿ ಹೋಟ್ಲ್ ಎದುರುಗಡೆ ಲಗೇಜ್ ಕಾರೆಲ್ಲ ದನನ ಎತ್ಕೊಂಡೋಗಿದ್ದಾರೆ. ಈಗ ನಿರಂತರವಾಗಿ ಆಗ್ತಾ ಇದೆ. ಇನ್ನು ಹಿಂದೂ ಜಾಗರಣ ವೇದಿಕೆ ಮತ್ತು ಪರಿವಾರ ಸಂಘಟನೆ ಸುಮ್ಮ ಕೂರೋದಿಲ್ಲ, ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಚಾಮರಾಜಪೇಟೆನಲ್ಲಿ ದನ ಕೆತ್ತಲಿಕ್ಕೆ ಹೋಗಿದ್ದಾರೆ. ಹೀಗಾಗಿ ಹಿಂದೂಗಳ ಮಾನಸಿಕತೆ ಮೇಲೆ, ಹಿಂದೂಗಳ ಶ್ರದ್ಧೆಯ ಮೇಲೆ ಆಘಾತವನ್ನು ಮಾಡ್ತಾ ಇದ್ದಾರೆ, ಶಾಂತಿಯನ್ನು ಕೆಡಿಸ್ತಾ ಇದ್ದಾರೆ. ಸಾಗರ ತಾಲೂಕು ಇತರೆ ಭಾಗದಲ್ಲಿ ಈ ಥರ ಗೋ ಹತ್ಯೆ, ಗೋಮಾಂಸ, ಗೋ ಹತ್ಯೆ ಮಾಡೋದು, ಗೋ ಮೇಲೆ ಹಲ್ಲೆ ಮಾಡೋದು ಈ ರೀತಿ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹಿಂದೂ ಸಮಾಜ ಸಹಿಸೋದಿಲ್ಲ, ತಕ್ಕವಾದ ಉತ್ತರ ಕೊಡುತ್ತೆ. ತಕ್ಷಣ ಇಲಾಖೆ ಕ್ರಮ ಕೈಗೊಳ್ಳದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಎಚ್ಚರಿಸ್ತಾ ಇದ್ದೇವೆ.
ಇದು ಬೇಕು ಅಂತ ಹೇಳಿನೇ ನಿನ್ನೆ ಒಂದು ಕಡೆ ಚಾಮರಾಜಪೇಟೆ, ನಿನ್ನೆ ಚಾಮರಾಜನಗರದಲ್ಲಿ ಬೇಕು ಬೇಕು ಅಂತ ಹೇಳಿ ಕೆಚ್ಚಲನ್ನು ಕೊಯ್ಯುವಂಥ ಕೆಲಸವನ್ನು ಅದು ಮುಸ್ಲಿಂ ಬಾಂಧವರೇ ಮಾಡಿದ್ದಾರೆ ಅಂತ ಹೇಳಿ ಸಿಕ್ಕಾಕೊಂಡಿದ್ದಾರೆ ಅವರು.
ನಸ್ರುಲ್ಲಾ.
ನಸ್ರುಲ್ಲಾ ಅನ್ನೋ ವ್ಯಕ್ತಿ ಮತ್ತು ಅವ್ರ ಸಹಚರರು ಸೇರಿ ಕೆಚ್ಚಲನ್ನು ಕೊಯ್ದಾರೆ. ಯಾವ ರೀತಿ ಕೊಯ್ದಿದ್ದಾರೆ ಅಂದರೆ ಕರೆಕ್ಟ್ ತೊಟ್ಟನ್ನು ಕೆಚ್ಚಲು ಎಲ್ಲೆಲ್ಲಿ ಅದು ಯಾವ ರೀತಿ ವಿಕೃತ ಮನಸ್ಸು ಅಂದರೆ ಅದು ಕಾಣಲಿ, ಇದನ್ನು ಪ್ರಚೋದನೆ ಆಗಲಿ ಅನ್ನೋ ಕಾರಣಕ್ಕಾಗಿ ಕೊಯ್ದಿದ್ದಾರೆ. ಈಗ ನೋಡಿ, ಇಷ್ಟು ನಮ್ಮ ಹಿಂದೂ ಜಾಗರಣ ವೇದಿಕೆಯ ಸ್ನೇಹಿತರು ಇಷ್ಟೊಂದು ಹೆಚ್ಚು ಕಡಿಮೆ ಕ್ವಿಂಟಾಲ್ಗಟ್ಟಲೆ ಗೋಮಾಂಸವನ್ನು ಹಿಡಿದಿದ್ದಾರೆ.
ಒಂದು ಮಾಶಲ್ಲ ತನ್ನು ಅಂತ ಅವನ ಹೆಸರು, ಆಟೋ ಚಾಲಕ.
ತನ್ನು ಅನ್ನೋ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ರಾಜಾರೋಷವಾಗಿ ಗೋಮಾಂಸವನ್ನು ಸಾಗರಕ್ಕೆ ಸಪ್ಲೈ ಮಾಡುವಂಥ ಧೈರ್ಯವನ್ನು ಮಾಡ್ತಾ ಇದ್ದಾರೆ. ಅಂದರೆ ನಾವು ಪೊಲೀಸ್ ಇಲಾಖೆಯವರಿಗೆ ವಿನಂತಿ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಈ ರೀತಿ ರಾಜಾರೋಷವಾಗಿ ಅವ್ರು ತರ್ತಾ ಇದ್ದಾರೆ ಅಂದರೆ ನಿಮ್ಮ ಕಾನೂನಿನ ಕಟ್ಟುಪಾಡುಗಳು ಭಾರಿ ವೀಕ್ ಆಗಿದ್ದಾವೆ ಅಂತ ಹೇಳಿ ನಮಗೆ ಅನಿಸ್ತಾ ಇದೆ. ಗೋವನ್ನು ನಾವು ಅತಿ ಹೆಚ್ಚು ಗೌರವಯುತವಾಗಿ ನಡೆಸ್ಕೊಳ್ಳೋಂಥ ನಮ್ಮ ತಾಯಿ ಸ್ವರೂಪಿಯಾದಂಥ ಗೋಮಾಂಸವನ್ನು, ಈ ಗೋವನ್ನು ಈ ರೀತಿಯಾಗಿ ರಫ್ತು ಮಾಡ್ತಾ ಇದ್ದಾರೆ ಅಂದರೆ ಇದು ನಮಗೆ ಭಾರಿ ನಾಚಿಕೆಗೇಡಿನ ವಿಷಯ ಆಗಿದೆ. ಯಾವ ಕಾರಣಕ್ಕೂ ಹಿಂದೂ ಸಮಾಜದ ಎಲ್ಲ ಬಾಂಧವರು ಇದನ್ನು ನಾವು ನಮ್ಮ ಮನಸ್ಸಿಗೆ ಮನವರಿಕೆ ಮಾಡ್ಕೋಬೇಕು. ಇದಕ್ಕೆ ಏನು ಮಾಡಬೇಕು, ಅವರು ಕಾನೂನಿನ ಪ್ರಕಾರ ಅವರು ರಕ್ಷಣೆಯನ್ನು ಮಾಡೋಕ್ಕಾಗಲಿಲ್ಲ ಅಂದರೆ ನಾವು ಕಾನೂನನ್ನು ಕೈಗೆ ತಗೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ಅದು ದಯವಿಟ್ಟು ಇಲಾಖೆಯವರು, ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ದಯವಿಟ್ಟು ಇದನ್ನು ನಿಲ್ಲಿಸಬೇಕು. ಇದು ಕಠಿಣವಾದ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಈಗ ಆಲ್ರೆಡಿ ನಮ್ಮ ಸುಧಿ ಅಣ್ಣವ್ರು ಹೇಳಿದ್ರು, ಅವನು ವ್ಯಕ್ತಿ ಹೆಸರು ಅಡ್ರೆಸ್ ಎಲ್ಲ ಕೊಟ್ಟಿದ್ದಾರೆ. ಅವನಿಗೆ ನೀವು ಕರ್ಕೊಬಂದು ಕೇಸ್ ಹಾಕಿ ಬಿಟ್ಬಿಟ್ರೆ ಅವನು ಮತ್ತೆ ಇದೇ ಕೆಲಸ ಮಾಡ್ತಾನೆ. ಯಾವ ಕಾರಣಕ್ಕೂ ಬಿಡಬಾರ್ದು. ದೊಡ್ಡ ಅತಿ ಕಠಿಣವಾದಂಥ ಶಿಕ್ಷೆ ಕೊಡುವಂಥ ಪ್ರಯತ್ನವನ್ನು ನೀವು ಮಾಡಬೇಕು. ಮತ್ತು ಎಲ್ಲ ಇಲಾಖೆಯಲ್ಲೂ ಕೂಡ ಹಿಂದೂಗಳೇ ಇರೋದ್ರಿಂದ ಇಲಾಖೆಯವರು ಫಸ್ಟ್ ಮೊದಲನೇದಾಗಿ ನೀವೇನಾಗಿರ್ತೀರಿ ಅಂದರೆ ನಮ್ಮ ರೈತರ ಮಕ್ಕಳು ಮತ್ತು ನಮ್ಮ ಹಿಂದೂ ಸಮಾಜದ ಅತಿ ಹೆಚ್ಚು ಹಿಂದೂ ಸಮಾಜದವರೇ ಆಗಿರೋದ್ರಿಂದ ನೀವು ಕೂಡ ಗೋವನ್ನು ಪೂಜೆ ಮಾಡಿರೋ ಮನೆಯಿಂದ ಬಂದಿರೋ ಆಗಿರೋದ್ರಿಂದ ನೀವು ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿ ಈ ಮೂಲಕ ನಿಮಗೆ ವಿನಂತಿ ಮಾಡ್ತೇವೆ. ಇಲ್ಲ ಅಂದರೆ ನಾವು ಕಾನೂನನ್ನು ಕೈ ತಗೊಂಡ್ರೆ ಅದು ತಪ್ಪಾಗ್ತದೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.
ನಾಳೆ ಬೆಳಿಗ್ಗೆ ಆದರೆ ನಮ್ಮದು ಮಕರ ಸಂಕ್ರಮಣ ಇದೆ ಹಿಂದೂಗಳದ್ದು. ನಾವು ಮಕರ ಸಂಕ್ರಮಣಕ್ಕೆ ಗೋವುಗಳನ್ನು ಪೂಜೆ ಮಾಡ್ತೀವಿ ಬೆಳಿಗ್ಗೆ. ಗೋ ಪೂಜೆ ಮಾಡೋದ್ರಿಂದ ನಮ್ಮದು ಮಕರ ಸಂಕ್ರಮಣ ಆರಂಭ ಆಗುತ್ತೆ, ಆಯಿತಾ? ಆದರೆ ಇವತ್ತಿನ ಈ ಪರಿಸ್ಥಿತಿ ನೋಡಿದ್ರೆ ನಾವು ಹಿಂದೂಗಳು ಎಷ್ಟು ದೌರ್ಭಾಗ್ಯಶಾಲಿಗಳಾಗಿದ್ದೀವಿ ಅಂತ ಅನಿಸ್ತಿದೆ ನನಗೆ. ನಮ್ಮ ಆರಾಧ್ಯ ದೈವ 84 ಕೋಟಿ ಜೀವರಾಶಿಗಳಿರ್ತಕ್ಕಂಥ ಗೋವನ್ನು ನಾವು ನಿತ್ಯ ಪೂಜೆ ಮಾಡ್ತಕ್ಕಂಥ ಗೋವನ್ನು ಈ ಥರ ರೋಡಲ್ಲಿ ಕಡಿಯೋದು, ಮಾರೋದು, ಹೋಟೆಲ್ಗಳಿಗೆ ಸಪ್ಲೈ ಮಾಡೋದು, ಆನಂತರ ಅಲ್ಲೆಲ್ಲೋ ಕೆಚ್ಚಲುಗಳನ್ನು ಕೊಯ್ಯೋದು, ಹಿಂದೂಗಳ ಭಾವನೆಗೆ ಈ ರೀತಿಯಾಗಿ ಧಕ್ಕೆ ಮಾಡ್ತಿದೆ ಅಂತಂದರೆ ನನ್ನ ಪ್ರಕಾರ ಅನಿಸುತ್ತೆ ಇದ್ರ ನೇರವಾಗಿ ಇದು ರಾಜ್ಯ ಸರ್ಕಾರದೇ ಇದಕ್ಕೆ ಹೊಣೆ. ರಾಜ್ಯ ಸರ್ಕಾರದವರೇ ಇದರಲ್ಲಿ ಪಾಲ್ದಾರರಾಗಿದ್ದಾರೆ ಅನ್ನೋದಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರು ಕುಮ್ಮಕ್ಕಿಲ್ಲದೆ ಇದ್ದರೆ ಯಾವುದೇ ರೀತಿಯಾಗಲಿ ಈ ರೀತಿ ಕೆಲಸ ಆಗಲ್ಲ ಸ್ವಾಮಿ. ನೆಟ್ವರ್ಕ್ ಇಲ್ಲದೆ ಇದ್ದರೆ ಎಲ್ಲೋ ಶಿರಾಳಕೊಪ್ಪದಿಂದ ಸಾಗರಕ್ಕೆಲ್ಲ ಹೋಟೆಲ್ಗಳಿಗೆ ದನದ ಮಾಂಸ ಸಪ್ಲೈ ಆಗುತ್ತೆ ಅಂದರೆ ಯಾರೋ ಮಧ್ಯವರ್ತಿ ಇರಬೇಕಲ್ಲ. ಹಾಗಾದರೆ ಆರಕ್ಷಕರ ಕಣ್ಮುಚ್ಚಿ ಕುಳಿತಿದ್ದಾರಾ? ನಮ್ಮೂರಿನ ಆರಕ್ಷಕ ಠಾಣೆ ಏನೋ ಸುಮ್ಮನೆ ಬಾಗಿಲಾಕೊಂಡು ಕೂತಿದ್ದಾರಾ? ನೋಡಬೇಕಲ್ಲ ಏನಾಗಿದೆ ಅಂತ ನೋಡಬೇಕಲ್ಲ. ಅಣ್ಲೆಕೊಪ್ಪದಲ್ಲಿ ದನ ತಲೆ ಕಡ್ದು ಹಾಕಿದ್ರು, ಅವತ್ತೇನು ಪೊಲೀಸ್ ಕಂಪ್ಲೇಂಟ್ FIR ಆಯಿತು. ಇವತ್ತಿಗಾದ್ರೂ ಆರೋಪಿನ ಬಂಧನ ಆಯಿತಾ? ಆಗಿಲ್ಲ, ಆಯಿತಾ? ನಿನ್ನೆ ಬೆಳಗ್ಗೆ, ನಿನ್ನೆ ರಾತ್ರಿ red chilli hotel red chilli ಎದುರುಗಡೆ ದನನ ಎತ್ಕೊಂಡು ಹೋಗಿದ್ದಾರೆ 12:30 ಮಧ್ಯರಾತ್ರಿ.
12:30ಗೆ.
ಕೇಳಿದ್ರೆ ಅವ್ನು ಫೂಟೇಜೇ ಕೊಡಲ್ಲ, ನನ್ನ ಅಂಗಡಿಲಿ CC camera ಇಲ್ಲ ಅಂತ ಹೇಳ್ತಾನೆ.
ಒಂದು ಪ್ರತಿಷ್ಠಿತ ಹೋಟೆಲ್ಲು ರಾತ್ರಿ 1 ಗಂಟೆವರೆಗೂ ಓಪನ್ ಇರುತ್ತೆ. ಆ ಹೋಟೆಲಲ್ಲಿ CC camera ಇಲ್ಲ ಅಂತ ಇದು ನಂಬುವಂಥದ್ದಾ? ಹಾಗಾದರೆ ಇದೆಲ್ಲ ಕುಮ್ಮಕ್ಕು ಯಾರ್ದು ಇವರಿಗೆ? ಹಿಂದೂಗಳ ಭಾವನೆಗೆ ಈ ರೀತಿಯಾಗಿ ಧಕ್ಕೆ ತರೋದು ಒಳ್ಳೇದಲ್ಲ.
ಗೋಮಾಂಸ ಕಟ್ ಮಾಡೋದು ಒಳ್ಳೇದಲ್ಲ.
ಗೋಮಾಂಸ ಎಲ್ಲಿಂದ ಬರುತ್ತೆ ಅನ್ನೋ ಎಲ್ಲ ಮಾಹಿತಿನೂ ಇರುತ್ತೆ, ಆದರೆ ಯಾಕೆ ಆ್ಯಕ್ಷನ್ ಆಗಲ್ಲ? ಎಲ್ಲಿಂದ ಬರುತ್ತೆ ಪ್ರೆಷರು? ಹೇಳ್ಬೇಕಲ್ಲ, ಇದಕ್ಕೆ ಉತ್ತರ ಹೇಳ್ಬೇಕಲ್ಲ ಎಲ್ಲ.
ಆಡ ಹುಡುಗರು ಹೇಳ್ತಾರೆ ಎಲ್ಲಿಂದ ಬರುತ್ತೆ ಅಂತೇಳಿ.
ಆಡ ಹುಡುಗರು ಹೇಳ್ತಾರೆ ಗೋಮಾಂಸ ಎಲ್ಲಿಂದ ಬರುತ್ತೆ ಅಂತ. ನೋಡ್ರಿ, ಹೊಟ್ಟೆ ಉರಿಯುತ್ತೆ. ನಾಳೆ ಬೆಳಗ್ಗೆ ಎದ್ರೆ ನಾವು ಇದನ್ನು ಪೂಜೆ ಮಾಡ್ತೀವಿ, ಪೂಜೆ ಮಾಡ್ತೀವಲ್ಲ, ಮಾಡ್ತೀವಿ ತಾನೆ. ಮಕರ ಸಂಕ್ರಮಣ ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀವಿ ಅಂತ ಗೋಮಾಂಸ ನೀವು ಕೈಯಲ್ಲಿ ಹಿಡಿದಿದ್ದೀವಿ, ಹೊಟ್ಟೆ ಉರಿ ಅಲ್ವಾ? ಅವನು ಹೇಳ್ತಾನೆ, ಯಾವನೋ ಅವನು ಹುಚ್ಚ ಅಂತೆ, ಕುಡ್ದ ಮಲ್ಲಲ್ಲಿ ಕೆಚ್ಚಲು ಕೊಯ್ದನಂತೆ. ಹಾಗಾದ್ರೆ ಅವ್ರ ತಾಯಿ ಕೆಚ್ಚಲು ಕೊಯ್ಲಿ, ಅವನು ಕುಡ್ದ ಮಲ್ಲಲ್ಲಿ ಕೊಯ್ಲಿ ನೋಡೋಣ. ಹಾಗಾದ್ರೆ ಕುಡ್ದು ತಾಯಿ ಅಂತ ಹೇಳ್ಬಿಟ್ಟು ತಾಯಿ ಮಗಳಲ್ಲಿ ಮಲ್ಗ್ತಾರ ಇವರೆಲ್ಲ? ತಾಯಿ ಗೊತ್ತಿಲ್ಲ ಕುಡ್ದ್ಬಿಟ್ಟೆ ಅಂತ ಹೇಳ್ಬಿಟ್ಟು ನಾಚಿಕೆ ಆಗಬೇಕು. ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಿರೋದು ರಾಜ್ಯ ಸರ್ಕಾರ. ಅವ್ರು ಫಸ್ಟ್ ಇದನ್ನು ಕಂಟ್ರೋಲ್ ಮಾಡ್ಬೇಕು. ಗೋಹತ್ಯೆ ನಿಷೇಧ ಕಾಯ್ದೆ ಕಾನೂನು ಜಾರಿಯಲ್ಲಿದೆ. ಏನು ಮಾಡ್ತಿದೆ ಹಂಗಾದ್ರೆ ಆರಕ್ಷಕ ಠಾಣೆಯವರು? ಏನು ಮಾಡಬೇಕಲ್ಲ, ಏನಾದರೂ ಒಂದು ಮಾಡಬೇಕಲ್ಲ. ಯಾವಾಗ ಮಾಡೋದು ಇನ್ನು? ಹಿಂದೂಗಳ ನಾವೇನು ಅಲ್ಪಸಂಖ್ಯಾತರ? ಪ್ರತಿಶತ 80% ಹಿಂದೂಗಳು ನಮ್ಮ ಭಾರತ ದೇಶದಲ್ಲಿ ವಾಸ ಮಾಡ್ತಿದ್ದೀವಿ. ನಮ್ಮಗಳ ಭಾವನೆಗೆ ಇಷ್ಟು ಧಕ್ಕೆ ಆದರೆ ಇದು ಸಹಿಸೋಕ್ಕಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಹೀಗೆ ಹೇಳ್ತಾ ಈ ಒಂದು ಗೋಮಾಂಸ ಯಾರು ಹಿಡಿದು ಇವನು ಏನು ಅವ್ನು ಓಡೋಗಿದ್ದಾನೆ, ಅವನನ್ನು ಈ ಕೂಡಲೇ ಬಂಧಿಸ್ಬೇಕು. ಬಂಧಿಸಿ ಅವನ ಗಾಡಿ ಸೀಸ್ ಮಾಡಬೇಕು.
ಬಂಧಿಸಿದ್ರೆ ಉಗ್ರ ಹೋರಾಟ ಮಾಡ್ತೀವಿ.
ಅವನಿಗೆ ಕಾನೂನು ಅಡಿಯಲ್ಲಿ ಏನು ಶಿಕ್ಷೆ ಆಗುತ್ತೆ ಅದನ್ನು ಕೊಡಬೇಕು.
4, 4:30 ಅಷ್ಟೊತ್ತಿಗೆ ಇದು ಮಾಹಿತಿ ಬರುತ್ತೆ, ಉಳುವಿಯಿಂದ ದಾಟಿ ಈ ಆಟೋದಲ್ಲಿ ಮಟನ್ ತುಂಬ್ಕೊಂಡ್ ಬರ್ತಾರೆ ಅಂತೇಳಿ. ಆಗ ಗೊತ್ತಾಗ್ತಿದ್ದಂಗೆ ನಾವು ಸುದ್ದಿಯಣ್ಣ ಮತ್ತು ಅರುಣ್ ಕುಗ್ವೆ, ಪರಶು, ನಂದೀಶು, ನಮ್ಮ ಸ್ನೇಹಿತರು ಎಲ್ಲರಿಗೂ, ಪವನು ಎಲ್ಲರಿಗೂ ಸೇರಿ ಹೇಳಿದೆ.
ಪವನ್
ನಾವು 3-4 ಕಡೆ ಕಾಯ್ತಾ ಇದ್ವಿ. ಒಂದು ತ್ಯಾಗರ್ತಿ ರೋಡು, ಒಂದು ಉಳುವಿ ರೋಡು, ಒಂದು ಮಾಸೂರು. ಯಾಕಂದರೆ ಸಾಗರಕ್ಕೆ ಬರೋಕ್ಕೆ 4ರಿಂದ 5 ದಾರಿಗಳಿದೆ. ಇವರು ದನಗಳರು ಯಾವ ರೋಡಲ್ಲಿ ಬರ್ತಾರೆ ಗೊತ್ತಿರಲ್ಲ.
3 ತಿಂಗಳಿಂದ
ಕಾಯ್ತಾ ಇದ್ದಾಗ ಈಗ ಉಳುವಿ ರೋಡಲ್ಲಿ ಬಂತು. ನಾವು ಗಾಡಿ ನಿಲ್ಲಿಸು ಅಂತ ಹೇಳಿದರೆ ಒಂದು ಗಾಡಿ ತೊಗೊಂಡು ಮೈ ಮೇಲೆ ಬಂದ. ಮೈ ಮೇಲೆ ಬಂದಾಗ ಮುಂದೆ ಬಂದು ಗಾಡಿ ಅಡ್ಡ ಹಾಕಿ ನಿಲ್ಲಿಸಿದ್ವಿ. ಆವಾಗ ಅವನಿಗೆ ಹಿಡಿಯೋದ್ರೊಳಗೆ ಅವನು ಓಡೋಗಿದ್ದಾನೆ. ಒಂದು ನಮಗೆ ಇದು ಮಾಹಿತಿ ಪ್ರಕಾರ ಸಾಗರದ ಒಂದು ಪ್ರತಿಷ್ಠಿತ ಹೋಟ್ಲಲ್ಲಿ ದನದ ಮಾಂಸ ಮಾರಾಟ ಆಗ್ತಿದೆ ಅಂತ ಮಾಹಿತಿ ಇದೆ. ಅದನ್ನು ಪೊಲೀಸ್ನವ್ರಿಗೆ ನಾವು ಕೊಟ್ಟಿದ್ದೀವಿ. ಅದನ್ನು ಈಗ ಹೇಳೋಕ್ಕೆ ಸರಿಯಾಗಲ್ಲ. ಅದು ಏನು ಚೆಕ್ ಮಾಡಿದರೆ ಏನೂ ಗೊತ್ತಾಗಿಲ್ಲ. ಒಂದು ಇನ್ನೊಂದು SN ನಗರದಲ್ಲಿ ಒಂದು 2ರಿಂದ 3 ಕೇಸ್ ಆಗಿದೆ. ಅವನಿಗೆ ಈಗಲೂ ಯಥೇಚ್ಛವಾಗಿ ಅದನ್ನು ಮತ್ತು ದನ ಮಟನನ್ನೇ ಮಾರ್ತಾ ಇದ್ದಾನೆ.
ಗಡಿಪಾರು ಮಾಡಬೇಕು ಅಂದ್ರೆ
ಅವನನ್ನು ಗಡೀಪಾರು ಮಾಡಬೇಕು. ಮೇನ್ ಕಿಂಗ್ ಪಿನ್ ಅವನೇ. ಅವನ ಹೆಸರು ಏನೋ ಬರ್ತಾ ಇಲ್ಲ. SN ಅವತ್ತು ಕೇಸ್ ಮಾಡಿದ್ವಲ್ಲ, ಅವನ ಹೆಸರು ನೆನಪಿಲ್ಲ. ಅವನೇ ಮೇನ್ ಕಿಂಗ್ ಪಿನ್ ಇಲ್ಲಿಗೆ. ಯಾಕಂದರೆ ಇವನು ಇಲ್ಲಿ ಓಡೋಗ್ಬೇಕಾರೆ ಫೋನ್ ಮಾಡ್ಕೊಂತ ಓಡೋಗ್ತಾನೆ ಅಂದರೆ ಇಲ್ಲಿ ಯಾರೋ ಒಬ್ಬರು ಇದ್ದಾರೆ, ಅವನಿಗೆ ಯಾರು ಸಪೋರ್ಟ್ ಇಲ್ಲದೆ ಇಲ್ಲಿ ಕೆಲಸನೇ ಆಗಲ್ಲ. ಇದು ರಾಜಾರೋಷವಾಗಿ 4, 4:30 ಅದು ಈ ರೀತಿ ದನದ ಮಟನ್ ತುಂಬ್ಕೊಂಬರ್ತಾರೆ ಅಂದರೆ ಇನ್ನು ಏನು ನಾವು ಏನಂತ ಹೇಳಿ.
ಈ ಗಾಡಿಗಳಲ್ಲಿ ಈಗಿನ ಕಾನೂನು ಪ್ರಕಾರ ಏನಿದೆ ಅಂದರೆ, ದನದ ಮಟನ್ ಎಲ್ಲಿ ಕಡ್ದಿದ್ದಾರೆ ಆ ಜಾಗನೂ ಜಪ್ತಾಗಬೇಕು, ಗಾಡಿನೂ ಸೀಸ್ ಆಗಬೇಕು ಈಗಿನ ಇರೋ ಕಾನೂನು. ಅದೇ ರೀತಿ ಕಾನೂನಲ್ಲಿ ನಮ್ಮ ಸ್ನೇಹಿತ ಪೊಲೀಸ್ನವರು ಕಾರ್ಯ ಮಾಡಬೇಕು ಅಂತ ಕೇಳ್ಕೊಳ್ತೀವಿ ನಾವು.
ಅಲ್ಲ, ಗಾಡಿ ಯಾವ ಈಗ ನೋಡ್ರಿ, ಗಾಡಿ ಸೀಸ್ ಆಗಿದೆ ನಾಳೆ ಆದ್ರೆ
ಗಾಡಿ ಒಂದೇ ಅಲ್ಲ, ಮನೆ ದನ ಕಡ್ದಿ ಜಾಗ, ದನ ಕಡ್ದಿ ಜಾಗ.
ಯಾವುದೇ
ಬೇರೆ ಥರ ಆಗಿರೋದು ಗಾಡಿ ಹಿಂಗೆ ಇದೆ.
ಇಲಾಖೆಯವ್ರಿಗೆ ಗೌರವ ಕೊಟ್ಟು ಗಾಡಿ ಒಳ್ಳೆ ರೀತಿಲಿ ಇದೆ.
ಕಾರಣಕ್ಕೂ ಅವ್ನು ದಸ್ತಗಿರಿ ಮಾಡದೆ ಹೋದ್ರೆ ನಾವಂತೂ ಸುಮ್ಮನಿರಲ್ಲ, ಉಗ್ರ ಹೋರಾಟವನ್ನೇ ಮಾಡ್ತೀವಿ, ಬೀದಿಗೆ ಮುಟ್ಸೋರ್ಗು ಮಾಡ್ತೀವಿ.
ಪ್ರತಿ ಏನಾಗುತ್ತೆ, ಗಾಡಿ ಸೀಸ್ ಮಾಡ್ತಾರೆ, ಆಮೇಲೆ ಮಾರನೇ ದಿನ ಬೆಳಗ್ಗೆ ಹೋಗೋನ್ ಬಿಡ್ಸ್ಕೊಂಡು ಮನೆ ಹೋಗ್ತಾನೆ, ನಾಡಿದ್ ಬೆಳಗ್ಗೆ ಈ ದಂಧೆ ಮಾಡ್ತಾನೆ ಅವನು. ರುಚಿ ಉಂಡಿದಾರೆ ಅವರು, ರುಚಿ ಉಂಡ್ಬಿಟ್ಟಿದ್ದಾರೆ. ಪುಕ್ಸಟ್ಟೆ ದುಡ್ಕ ತಿನ್ನಕ್ಕಾಗಲ್ಲ, ರೊಟ್ಟೆಯಲ್ಲಿ ಶಕ್ತಿ ಇರಲ್ಲ, ಬರುತ್ತೆ ಶಬ್ದಗಳು, ಶಕ್ತಿ ಇಲ್ಲ, ರೊಟ್ಟೆಯಲ್ಲಿ ಶಕ್ತಿ ಇಲ್ವಾ, ಮೈ ಬಾಕ್ಸ್ ದುಡಿಲಿ.
ಎಲ್ಲರೂ ಮಾಡ್ತಾರೆ ಸರ್.
ಏನು ಹಿಂದೂಗಳ ಭಾವನೆಗೆ ಇಷ್ಟೊಂದು ಧಕ್ಕೆ ತರೋದು, ಇದು ಸಹಿಸಕ್ಕಾಗದೇ ಇರೋಂಥ ವಿಚಾರ ಇದು.
ಮತ್ತೊಂದ್ಸರಿ ದನದ ಮಾಂಸ ಸಿಕ್ಕಿದ್ರೆ ನಾವು ಎಲ್ಲಂತ ರೋಡಲ್ಲಿ
ಇನ್ನು ನೆಕ್ಸ್ಟ್ ಸರಿ ಸಿಕ್ಕರೆ ಅಲಕ್ಷ ಕಟ್ಟಾಣೆಯವರು ಇಲ್ಲಿ ಇದೀರಾ ಹೇಳ್ತಿದೀವಿ, ನೆಕ್ಸ್ಟ್ ಸರಿ ಸಿಕ್ಕರೆ ನಿಮಗೆ ಹೇಳ್ದೇನೆ ಗಾಡಿ ಭಸ್ಮ ಆಗುತ್ತೆ,
ಜನರು ಹಿಂದೂ ಸಮಾಜ ಕಾನೂನು ಕೈಗೆತ್ಕೊಳ್ಳೋಕಿನ್ನ ಮೊದಲೇ ಇಲಾಖೆಯವರು ಎಚ್ಚೆತ್ಕೊಂಡು ತಕ್ಷಣವೇ ಈಗ ಇದನ್ನು ನಿಲ್ಲಿಸಬೇಕು.
ನೀವು ಎಚ್ಚೆತ್ಕೊಳ್ರಿ.
ಹಿಂದೂ ಸಮಾಜ ಎಚ್ಚೆತ್ಕೊಂಡು ರಸ್ತೆಗೆ ಬೀದಿಗಿಳಿಯೋಕ್ಕಿಂತ ಮೊದಲೇ ತಕ್ಷಣವೇ ಎಚ್ಚೆತ್ಕೊಂಡು ಯಾರ್ಯಾರು ಈ ಥರ ಗೋ ಕಳ್ಳರಿದ್ದಾರೆ, ಗೋ ಹಂತಕರಿದ್ದಾರೆ, ಹಿಂದೂ ಶ್ರದ್ಧೆಯ ಭಾವನೆಗಳ ಮೇಲೆ ಧಕ್ಕೆ ತರ್ತಾ ಇದ್ದಾರೆ, ತಕ್ಷಣವೇ ಅವರು ಬಂಧಿಸೋ ಕೆಲಸ ಆಗದೆ ಹೋದರೆ ಹಿಂದೂ ಸಮಾಜ ದೊಡ್ಡ ಆಂದೋಲನ ಮಾಡುತ್ತೆ, ರಸ್ತೆಗಿಳಿಯುತ್ತೆ. ಅದ್ರ ಉತ್ತರವನ್ನು ಸಮಾಜ ನೋಡಬೇಕಾಗತ್ತೆ. ಇಲಾಖೆಯವರೇ ಹೊಣೆ ಆಗ್ತಾರೆ, ಇದಕ್ಕೆಲ್ಲದಕ್ಕೂ ಇಲಾಖೆಯವರೇ ಹೊಣೆ ಆಗ್ತಾರೆ. ಅನೇಕ ಬಾರಿ ಹೇಳಿದ್ದೀವಿ, ಅನೇಕ ಬಾರಿ ಕೆಲವು ಪ್ರತಿಷ್ಠಿತ ಹೋಟ್ಲ್ ಹೆಸರುಗಳನ್ನು ಕೊಟ್ಟಿದ್ದೀವಿ. ಆದರೂ ಕೂಡ ಯಾಕೆ ಈ ಥರ ತಾರತಮ್ಯ ಅನ್ನೋ ಗೊತ್ತಿಲ್ಲ. ತಕ್ಷಣವೇ ಇದಾಗಬೇಕು. ಆಗದೆ ಹೋದರೆ ಮುಂದಿನದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ತಕ್ಷಣವೇ ಆ ಓಡೋದನ್ನು ಬಂಧಿಸ್ಬೇಕೀಗ.
ಈಗ ಇವತ್ತು ಬಂಧಿಸ್ಲೇಬೇಕು, ಬಂಧಿಸಿಲ್ಲ ಅಂದ್ರೆ ಆಗೋದಿಲ್ಲ. ಪೊಲೀಸ್ ಸ್ಟೇಷನ್ ಹತ್ರ ಈಗ ಕೂರೋದು, ಧರಣಿ ಕೂರ್ತೀವಿ.
ಧರಣಿ ಕೂರ್ತೀವಿ ನಾವು.
ಬಂಧಿಸಿ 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 ಬಂಧಿಸಿ, ಹಿಂದೂಗಳ ಭಾವನೆಗೆ ಧಕ್ಕೆ ತರುತ್ತಿರುವ ನೀಚರಿಗೆ ಎಲ್ಲಿಯವರೆಗೂ ಹೋರಾಟ? ಅಯ್ಯಯ್ಯೋ ಬಂಧಿಸಿ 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 ಬಂಧಿಸಿ.
ಭಾರತ್ ಮಾತಾ ಕಿ ಜೈ, ಪ್ರಭು ಶ್ರೀ ರಾಮಚಂದ್ರ ಮಹಾರಾಜ್ ಕಿ ಜೈ, ಗೋ ಮಾತಾ ಕಿ ಜೈ. ಬಂಧಿಸಿ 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 ಬಂಧಿಸಿ, ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ನಾವೆಲ್ಲ ಹಿಂದೂ, ಎಲ್ಲಿಯವರೆಗೂ ಹೋರಾಟ? ಬಂಧಿಸಿ ಬಂಧಿಸಿ.
ಡ್ಯಾಮೇಜ್ ನಾವೇ ಮಾಡ್ರೆ ಮತ್ತೆ ತಪ್ಪಲ್ಲ ಅದು.
ಈಗ ಆಯ್ತು ಸರ್, ಈಗ ನೀವು ಸ್ಟೇಷನ್ಗೆ ಹೋದ್ರೆ ಪರವಾಗಿಲ್ಲ, ನಾವು ಅಲ್ಲೇ ಬರ್ತೀವಿ.
ಅಲ್ಲ ಆಯ್ತು, ಹೋಯ್ತೀವಿ. ಈಗ ನಮ್ದೇನಿದೆ ಕಾನೂನಾತ್ಮಕ ಮಾಡ್ತೀವಿ, ಅದನ್ನ ಮಾಡ್ತಿದ್ದೀವಿ ಈಗ.
ಸರಿ, ಅಲ್ಲ ನೀವು ಇಲ್ಲಿ ಮಾಡೋದಿದ್ರೆ ರೋಡ್ ಆಗುತ್ತೆ, ನಾವು ತಪ್ಪು ನಾವೇನು ಸರಿ ಅದು.
ಇದು ತಪ್ಪಲ್ಲ ಇದು.
ಆದ್ರೆ ಇದು ಇಷ್ಟು ಸಣ್ಣ ತಪ್ಪು, ದೊಡ್ಡ ದೊಡ್ಡ ತಪ್ಪುಗಳಿದಾವಲ್ಲ ಸರ್.
ಅಲ್ಲ, ಅದಕ್ಕೆ ಮಾಡ್ತೀವಿ, ಕಾನೂನಾತ್ಮಕ ಏನಾಗಬೇಕು ಅದನ್ನ ಮಾಡ್ತೀವಿ.
ಅಲ್ಲ, 3-4 ತಿಂಗಳು ಇದು ಆಗಿದ್ದ ತಪ್ಪು ನಾನು ಸಮರ್ಥಿಸ್ಕೊತಾ ಇಲ್ಲ, ದೇವರಣ ಸಮರ್ಸಲ್ಲ.
ಅಲ್ಲ, ಪೊಲೀಸ್ ಬರಲ್ಲ ಅಂದ್ರೆ ಸುಟ್ಟಾಕ್ತಿದ್ರು ಜನಗಳು. ಇನ್ಮೇಲೆ ಹೊಡೆದ್ರೆ ಅದನ್ನೇ ಮಾಡ್ತಾರೆ.
ಈಗ ಇಷ್ಟು ದೊಡ್ಡ ಈ ಕಡೆ ಬರ್ರಿ, ಮುಟ್ಬೇಡ್ರಿ ಬಿಡ್ರಿ.
ನಾಳೆ ನಾಡ್ದು 2 ದಿನ 3 ದಿನ ಬಿಟ್ಟು ಕೋರ್ಟಿಗೆ ಗಾಡಿ ಬಿಡಿಸ್ರೆ ಹೋಗ್ತಾರ ಅಷ್ಟೇ, ಮತ್ತೇನ್ ಮಾಡಕ್ಕಾಗತ್ತೆ ಇವರಿಗೆ? ಏನಿಲ್ಲ, ತೆಗೆದ ತಕ್ಷಣ ಸಮ ಇಲ್ಲೇ ಕೊಡ್ಬೇಕು, ಬಿಡ್ಬೇಕು. ಗಾಡಿ ಬಿಟ್ರೆ ಸ್ಟ್ರೈಕೆ.